ರಾಸಲೀಲೆ ಪೊಲೀಸ್ ಠಾಣೆಯಲ್ಲೇ ಶುರು ಹಚ್ಕೊಂಡ ರಾಮಚಂದ್ರಪ್ಪ ಅಂತ ಈ ಹಲ್ಕ ಲುಚ್ಚ ಲೋಫರ್ ಲಫಂಗ ಸಚಿವರಿಗೆ ಶೇಮ್ ಆಗುತ್ತೆ. ಇದು ಮಾಡಿರ್ತಕ್ಕಂಥ ಒಂದು ಹಲ್ಕ ಕೆಲಸಕ್ಕೆ ಪೊಲೀಸ್ ಇಲಾಖೆಗೆ ಶೇಮ್ ಆಗುತ್ತೆ, ತುಮಕೂರು ಜಿಲ್ಲೆಗೆ ಶೇಮ್ ಆಗುತ್ತೆ. ನಮಸ್ಕಾರ ಆನ್ಲೈನ್ ಟಿವಿ ವೀಕ್ಷಕರೇ, ಡಿವೈಎಸ್ಪಿ ರಾಮಚಂದ್ರಪ್ಪನ ರಾಸಲೀಲೆ ಪೊಲೀಸ್ ಠಾಣೆಯಲ್ಲೇ ಶುರು ಹಚ್ಕೊಂಡ. ಇದು ಆನ್ಲೈನ್ ಟಿವಿ ಒಂದು ವಿಶೇಷ ವರದಿ.
ಯಮ್ಮೋ ಯಮ್ಮೋ ನೋಡ್ದೆ ನೋಡ್ದೆ ನೋಡ್ಬಾರ್ದನ್ನ ನಾ ನೋಡ್ದೆ.
ಇವತ್ತು ರಾಮಚಂದ್ರಪ್ಪ ಅಂತ ಡಿವೈಎಸ್ಪಿ ಮಾಡಿರ್ತಕ್ಕಂಥ ಈ ಒಂದು ರಾಸಲೀಲೆಯ ಒಂದು ಹಲಕ ಕೆಲಸಕ್ಕೆ ಇಡೀ ಇವತ್ತು ತುಮಕೂರು ಜಿಲ್ಲೆ ಪೊಲೀಸರು ತಲೆ ತಗ್ಗಿಸುವಂಥ ಕೆಲಸ ಆಗಿದೆ, ಗೃಹ ಮಂತ್ರಿ ತಲೆ ತಗ್ಗಿಸುವಂಥ ಕೆಲಸ ಆಗಿದೆ. ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕು ಮಧುಗಿರಿ ಕ್ಷೇತ್ರದ ಶಾಸಕರಾದಂಥ ಇವತ್ತಿನ ಸಹಕಾರಿ ಸಚಿವರಾದ KN ರಾಜಣ್ಣರವರ ಒಂದು ಕ್ಷೇತ್ರ ಅದು. ಇಂಥ ಒಂದು ಕ್ಷೇತ್ರದಲ್ಲಿ ಒಂದು ಹೆಣ್ಮಗಳು ನನಗೇನು ಸಮಸ್ಯೆ ಅಂತ ಗೊತ್ತಿಲ್ಲ, DYSPಗೆ ಕಂಪ್ಲೇಂಟ್ ಕೊಡೋಕೆ ಬಂದಂಥ ಸಂದರ್ಭದಲ್ಲಿ ಆಕೆಗೆ ಪೊಲೀಸ್ ಠಾಣೆಯ ಬಾತ್ರೂಮಿನಲ್ಲಿ ಲೈಂಗಿಕ ಕಿರುಕುಳ ಎಸಗಿದ್ದಾನೆಂದರೆ ನಿಜಕ್ಕೂ ಶೇಮಲ್ವೇನ್ರಿ ಇದು. ಇಲ್ಲಿರ್ತಕ್ಕಂಥ ಇಬ್ಬರು ಸಚಿವರಿಗೆ ಶೇಮ್ ಆಗುತ್ತೆ, ಪೊಲೀಸ್ ಇಲಾಖೆಗೆ ಶೇಮ್ ಆಗುತ್ತೆ, ತುಮಕೂರು ಜಿಲ್ಲೆಗೆ ಶೇಮ್ ಆಗುತ್ತೆ. ಇದು ಮಾಡಿರ್ತಕ್ಕಂಥ ಒಂದು ಹಲ್ಕ ಕೆಲಸಕ್ಕೆ. ತುಮಕೂರು ಜಿಲ್ಲೆ ಗಡಿನಾಡು ಪಾವಗಡ ತಾಲೂಕಿನ ಮಹಿಳೆಯೊಬ್ಬರು ಅವ್ರಿಗೆ ಏನು ಸಮಸ್ಯೆ ಅಂತ ಕಂಪ್ಲೇಂಟ್ ಕೊಡೋಕೆ ಬಂದರೆ ಆ ಮಹಿಳೆಯನ್ನೇ ಪುಸ್ಲಾಯಿಸ್ಕೊಂಡು ಅವ್ರ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗೋದಕ್ಕೆ ಈತ ಮುಂದಾಗ್ತಾನಂದರೆ ಇಂಥ ಒಬ್ಬ ದುಷ್ಟ ಕಾಮುಕ ರಾಸಲೀಲೆ ಸರ್ದಾರ ಇಂಥ ಪೊಲೀಸ್ ಇಲಾಖೆ ಅಧಿಕಾರಿಗಳಿಂದ ಹೆಣ್ಮಕ್ಳಿಗೆ ಎಷ್ಟರ ಮಟ್ಟಿಗೆ ನ್ಯಾಯ ಸಿಗುತ್ತೆ ರೀ? ಇವತ್ತು ನಾವು ಯಾವ ಒಂದು ವ್ಯವಸ್ಥೆಯಲ್ಲಿ ಸಾಕ್ತಾ ಇದ್ದೀವಿ? ಈ ರೀತಿ ಒಂದು ಹೆಣ್ಮಕ್ಳ ಮೇಲೆ ದೌರ್ಜನ್ಯ, ದಬ್ಬಾಳಿಕೆ, ಅತ್ಯಾಚಾರ ಇದೆಲ್ಲ ಮಾಡ್ತಿದ್ದು ಯಾರು ಗೊತ್ತೇನ್ರಿ? ಇದೇ ನಮ್ಮನ್ನು ಗುಲಾಮರಾಗಿ ಮಾಡ್ಕೊಂಡಿದ್ರಲ್ಲ ಇಂಗ್ಲೀಷ್ನವರು, ಅವ್ರು ಮಾಡ್ತಿರ್ತಕ್ಕಂಥ ಕೆಲಸ ಇದು. ಅವಾಗ ಇಂಗ್ಲೀಷ್ನವ್ರು ಅವರೇ ಸುಪ್ರೀಮು, ಯಾರು ಏನು ಬೇಕಾದ್ರೂ ಮಾಡ್ಬೋದಾಗಿತ್ತು, ಅವ್ರನ್ನ ಕೇಳೋಂಥ ಅಧಿಕಾರ ಯಾರೂ ಇರಲಿಲ್ಲ, ಕೇಳೋಂಥ ಪ್ರಶ್ನೆ ಇರಲಿಲ್ಲ. ಒಡೆಯರು ದೌರ್ಜನ್ಯ ಮಾಡೋರು, ಸ್ವತಂತ್ರ ಇರಲಿಲ್ಲ. ಆ ಒಂದು ಕಾಲ ಸ್ವತಂತ್ರ ಬಂದು ಇವತ್ತು 75 ವರ್ಷ ಕಳೆದರೂ ಕೂಡ ಇವತ್ತು ನಮಗೆ ಏನೋ ಹೆಣ್ಮಕ್ಳು ಸ್ವತಂತ್ರ ಸಿಕ್ಕಿಲ್ಲ. ಆದರೆ ಈತ DYS ಮಾಡಿರ್ತಕ್ಕಂಥ ಈ ಒಂದು ಹಲ್ಕೆ ಕೆಲಸಕ್ಕೆ ಜಿಲ್ಲೆಯ ಒಂದು ಪೊಲೀಸ್ ಇಲಾಖೆಗೆ ಅವಮಾನ ಆಗಿರ್ತಕ್ಕಂಥ ಕೆಲಸ ಇದು. ಈ ರಾಮಚಂದ್ರಪ್ಪ ಅಂತ DYSP ಇದನ್ನು ಅಮಾನತ್ ಮಾಡಿದ್ದಾರೆ. ಅಮಾನತ್ ಮಾಡಬಾರ್ದು, ಡಿಸ್ಮಿಸ್ ಮಾಡ್ಬೇಕು ರೀ ಕೆಲಸದಿಂದ. ಡಿಸ್ಮಿಸ್ ಮಾಡ್ಬೇಕು, ಎನ್ಕ್ವೈರಿ ಫಿಕ್ಸ್ ಮಾಡಬೇಕು. ಏನು DGIGP Alok Mohan ಇದ್ದಾರಲ್ಲ, ಒಂದು ವಿಶೇಷ ತಂಡ ರಚನೆ ಮಾಡಿ ಈ ಥರ ಒಂದು ಹೆಣ್ಮಕ್ಳಿಗೆ ಇನ್ನು ಸರ್ವೀಸಲ್ಲಿ ಬೇರೆ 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 ಯಾವ್ಯಾವ ಎಲ್ಲೆಲ್ಲಿ ಕೆಲಸ ಮಾಡಿದ್ದಾನೆ, ಅಲ್ಲಿ ಏನೇನು ಅವತಾರ ಆಡಿದ್ದಾನೆ, ಇನ್ನು ಬೇರೆ ಯಾವ್ಯಾವ ರೀತಿ ಹೆಣ್ಮಕ್ಳಿಗೆ ಈ ಥರ ದೌರ್ಜನ್ಯ ಮಾಡಿದ್ದಾನೆ, ಕಿರುಕುಳ ಕೊಟ್ಟಿದ್ದಾನೆ, ಎಲ್ಲ ತನಿಖೆ ಆಗ್ಬೇಕ್ರಿ. ಇದೆಲ್ಲ ಇಷ್ಟಕ್ಕೆ ಬಿಡೋಕೆ ಹೋಗ್ಬಾರ್ದು. ಅಮಾನತ್ ಒಂದೇ ಅಲ್ಲ ಇಲ್ಲಿ ಮಾನದಂಡ. ರಾಮಚಂದ್ರಪ್ಪ ಅಂತ ಈ ಹಲ್ಕ ಲುಚ್ಚ ಲೋಫರ್ ಲಫಂಗ ಇಂಥ ಒಬ್ಬ DYSP ಮಾಡಿರ್ತಕ್ಕಂಥ ಕೆಲಸಕ್ಕೆ ತನಿಖೆ ಆಗೋದು ಬಿಡ್ಬೇಕು. ಅಮಾನತು ಮಾಡಿ ಕೆಲಸ ಏನೋ ಪ್ರಕರಣ ಮುಚ್ಚಾಕಂತ ಕೆಲಸನ. ಹೆಣ್ಣು ಮಕ್ಳ ಮೇಲೆ ಈ ಥರ ಆಯಿತು ಅಂದರೆ ಹೇಳೋದಕ್ಕೆ ಹಂಚ್ಕೊಂತಾರೆ ರೀ. ಅವ್ರ ವೇತನ ಯಾರಿಗೆ ಹೇಳ್ಬೇಕು, ಯಾರಿಗೆ ಬಿಡಬೇಕು, ಹೇಳೋಂಗಿಲ್ಲ. ಮಾನ ಮರ್ಯಾದೆ ಪ್ರಶ್ನೆ. ಒಳ್ಳೆಯ ಸಂಸಾರಸ್ಥರು ಏನು ಮಾಡಬೇಕು? ಈ DYSP Ramachandrappa ಅನ್ನೋಂಥ ಲಫಂಗ ಯಾವ ಮುಖ ಇಟ್ಕೊಂಡು ಹೆಂಡತಿ ಮುಖ ತೋರಿಸ್ತಾನೆ ರೀ? ಇನ್ನು ಹೆಣ್ಮಕ್ಳಿದ್ರೆ ಮನೆಗೆ ಹೆಣ್ಮಕ್ಳಿಗೆ ಏನಂತ ಮುಖ ತೋರಿಸ್ತಾನೆ ರೀ? ಮನೆಗೆ ಅಕ್ಕ ತಂಗಿ ಇದ್ದಿದ್ದಿದ್ರೆ ಅವ್ರಿಗೇನಂತ ಮುಖ ತೋರಿಸ್ತಾನೆ ರೀ? ಮಾಡಿರ್ತಕ್ಕಂಥ ಈ ಹಲ್ಕ ಕೆಲಸಕ್ಕೆ ನೀನೊಬ್ಬ ಪಬ್ಲಿಕ್ ಸರ್ವೆಂಟ್ ನೀನು ರಾಮಚಂದ್ರಪ್ಪ. ಈ ರೀತಿ ಕೆಲಸ ಮಾಡಿದ್ದೀರಲ್ಲ ನೀವು, ಎಷ್ಟರ ಮಟ್ಟಿಗೆ ಸರಿ ರೀ? ನಾನು ಎಲ್ಲಿದ್ದೀನಿ, ಯಾವ ಇಲಾಖೆಯಲ್ಲಿದ್ದೀನಿ, ಏನು ಮಾಡ್ತಾಯಿದ್ದೀನಿ ಅಂತ ಸ್ವಲ್ಪನಾದ್ರು ಕಾಮನ್ ಸೆನ್ಸ್ ಇದ್ದರೆ ನೀನು ಮಾಡಿದ್ಯಲ್ಲಪ್ಪ ರಾಮಚಂದ್ರಪ್ಪ, ನೀನು ನಿನ್ನ ಜನ್ಮಕ್ಕೆ ಸಾರ್ವಜನಿಕರು ಎಕ್ಕಡ ನೋಡಿದ್ರು ನಿಮ್ಗೆ ಬುದ್ಧಿ ಬರಲ್ಲ ಕಣ್ರಿ. ನಿಮಗೆ ಹೊಡಿಬೇಕು, ಎಳ್ಕೊಂಡು ಹೊಡಿಬೇಕು. ಇವ್ರ ಮನೆ ಹೆಣ್ಮಕ್ಳಿಗೆ ಆಗಿದ್ರೆ ಏನಾದ್ರು ಹೆಚ್ಚು ಕಡಿಮೆ ಆಗಿದ್ರೆ ಬೇರೆ ಯಾರೋ ಮಾಡಿ ಸುಮ್ಮನೆ ಬಿಡ್ತೀರಾ? ಯಾರೂ ಸುಮ್ಮನಿರಲ್ಲ ರೀ. ಏನು ಮುಂದಕ್ಕೆ ಹೆಣ್ಮಕ್ಳು ಜೀವನ ಹೆಂಗೆ? ಅವ್ರಿಗೆ ಮದುವೆ ಆಗಿರೋರು ಗಂಡ ಏನಂತಂತಾನೆ, ಅವ್ರ ತಂದೆ ತಾಯಿ, ಅವ್ರ ಅಣ್ಣ ತಮ್ಮದಿರು ಯಾವ ರೀತಿ ಮುಖ ಹಾಕೊಂಡು ತಿರ್ಗಾಡ್ಬೇಕು ಹೆಣ್ಮಗಳು? ಏನು ಕಷ್ಟ ಆಯ್ತೋ ಗೊತ್ತಿಲ್ಲ. ಒಪ್ಪಬೇಕು. ಅವ್ನು ಧೈರ್ಯ ಪಟ್ಟು ವೀಡಿಯೋ ತೆಗ್ದಿದ್ದಾನಲ್ಲ ಆ ವ್ಯಕ್ತಿಗೆ. ರಾಮಚಂದ್ರಪ್ಪನ DYSP ರಾಮಚಂದ್ರಪ್ಪನ ರಾಸಲೀಲೆ ಪೊಲೀಸ್ ಠಾಣೆಯಲ್ಲಿ ಶುರು ಹಚ್ಕೊಂಡಾಯ್ತು. ಆನ್ಲೈನ್ ಟಿವಿ ಒಂದು ವಿಶೇಷ ವರದಿಯಾಗಿತ್ತು. ಆನ್ಲೈನ್ ಟಿವಿ ಇದು ನೈಜ ವರದಿಗಳ ಭಂಡಾರ. ನಮಸ್ಕಾರ.